ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಾನೊಂದಿನ ನನ್ನ ಮಗನ ಜೊತೆ ಒಂದು ದೇವರ ದರ್ಶನಕ್ಕೆ ಹೋಗಿದ್ದೆ. ಆ ಒಂದು ಸನ್ನಿಧಿ ಎಲ್ಲಿ ಬರುತ್ತೆ ಅಂತ ಹೇಳ್ತೀನಿ. ಆ ದೇವರು ಮುನೇಶ್ವರ. ಮುನೇಶ್ವರ ಸ್ವಾಮಿ ಎಲ್ರಿಗೂ ಗೊತ್ತಿದೆ. ಹಿಂದೂ ದೇವತೆಗಳಲ್ಲೇ ಇದನ್ನು ತುಂಬ ಪೂಜೆ ಮಾಡ್ತಾರೆ. ಜನಪ್ರಿಯ ದೇವತೆ ಅಂತಲೇ ಹೇಳ್ಬೋದು. ಇದು ನಮ್ಮ ಭಾರತದಲ್ಲೇ ಅಲ್ಲ, ಶ್ರೀಲಂಕಾ, ಸಿಂಗಾಪುರ, ಮಲೇಷಿಯಾ, ಇಂಡೋನೇಷ್ಯಾ ಹೀಗೆ ಅನೇಕ ದೇಶಗಳಲ್ಲೂ ಸಹ ಪೂಜೆ ಮಾಡ್ತಾರೆ. ಅವರವರ ಒಂದು ವಿಧಿವಿಧಾನದಲ್ಲಿ ಪೂಜೆ ಮಾಡ್ತಾರೆ. ಮತ್ತು ಇದು ನಮ್ಮಲ್ಲಿ ಗ್ರಾಮೀಣ ದೇವತೆ ಅಂತಲೇ ಹೇಳ್ಬೋದು. ತುಂಬ ಹಿಂದಿನ ಕಾಲದಿಂದನೂ ಗ್ರಾಮಗಳಲ್ಲಿ ಇದನ್ನು ಪೂಜೆ ಮಾಡ್ತಾ ಬಂದಿರ್ತಾರೆ. ಈಗಲೂ ಸಹ ಎಷ್ಟೋ ಕಡೆ ಪೂಜೆ ಮಾಡ್ತಾರೆ.
ವರ್ಷಕ್ಕೊಂದ್ಸಲ ಆದ್ರೂ ಜಾತ್ರಾ ಮಹೋತ್ಸವ, ಹರಕೆಗಳೆಲ್ಲ ನಡೆಯುತ್ತೆ.
ಇದರಲ್ಲಿ ಜಡೆ ಮುನೇಶ್ವರ, ಜೋಡಿ ಮುನೇಶ್ವರ, ಕೆರೆ ಮುನೇಶ್ವರ ಹೀಗೆ ಅನೇಕ ಹೆಸರುಗಳಿಂದ ನಾವು ಕರಿತೀವಿ. ಶಿವನ ಒಂದು ಇನ್ನೊಂದು ಅವತಾರನೇ ಅಂತಲೇ ಹೇಳ್ಬೋದು. ಮತ್ತು ಶಿವನಿಗೆ ಸಮನಾಗಿ ಇದನ್ನು ನಾವು ಪೂಜೆ ಮಾಡ್ತೀವಿ. ಮತ್ತು ಇನ್ನೊಂದು ಕತೆಗಳಲ್ಲಿ ಹೇಳೋದಾದರೆ ಶಿವನ ಒಬ್ಬ ಭಕ್ತ ಅಂತಲೇ ಕರೆಯುತ್ತಾರೆ. ಸೊ ಅಂದರೆ ಇದ್ರ ಬಗ್ಗೆ ಹಿನ್ನೆಲೆ ಅಷ್ಟೊಂದು ಎಲ್ಲೂ ಉಲ್ಲೇಖ ಆಗಿಲ್ಲ. ಆದರೂ ಸಹ ಪವರ್ಫುಲ್ ಆದಂಥ ದೇವರು, ಎಲ್ಲ ಭಕ್ತರ ಈಡೇರಿಕೆಗಳನ್ನು ಪೂರೈಸುವಂತಹ ದೇವರು ಅಂತಲೇ ಹೇಳ್ಬೋದು. ಇದಕ್ಕೆ ವರ್ಷಕ್ಕೊಂದ್ಸಲ ಆದ್ರೂ ಎಲ್ಲರೂ ಪೂಜೆ ಮಾಡ್ಕೊಂಡು ಬಂದೇ ಬರ್ತಾರೆ. ಎಲ್ಲೇ ಇದ್ದರೂ ಸಹ ಪೂಜೆ ಮಾಡ್ಕೊಂಡು ಬರ್ತಾರೆ. ಸೊ ಇದಕ್ಕೆ ಒಂದು ಮೊಸರನ್ನ ಎಡೆ ಇಕ್ತಾರೆ. ಆದರೆ ಕೆಲವರು ನಾನ್ ವೆಜ್ ಮಾಡೋರು ಮಾಡ್ತಾರೆ, ಆದರೆ ದೇವರಿಗೆ ಮಾತ್ರ ಮೊಸರನ್ನ ಎಡೆ ಇಕ್ಕೇ ಇಕ್ತಾರೆ. ಸೊ ನಾನು ಸಹ ಒಂದು ಕಡೆ ಹೋಗಿದ್ದೆ. ಅದು ತಿಗುಡ್ರಪಾಳ್ಯದಲ್ಲಿರುವಂತಹ ಕೆರೆ ಮುನೇಶ್ವರ ಅನ್ನೋ ದೇವಸ್ಥಾನಕ್ಕೆ ಹೋಗಿದ್ದೆ. ಇದು ಆಲದ ಮರದ ಕೆಳಗಡೆ ಇದೆ. ಇದನ್ನು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ. ಇಲ್ಲೂ ಸಹ ವರ್ಷಕ್ಕೊಮ್ಮೆ ಈ ಒಂದು ಮಹೋತ್ಸವ ನಡೆಯುತ್ತೆ. ಮುನೇಶ್ವರನ ಜಾತ್ರಾ ಮಹೋತ್ಸವ ನಡೆಯುತ್ತೆ. ಪೂಜೆ ಪುನಸ್ಕಾರಗಳಾಗುತ್ತೆ. ಮೊದಲಿಂದ ಹೇಗೆ ಬಂದಿರುತ್ತೋ ಪದ್ಧತಿ ಆ ಥರ ಅವರು ಹರಕೆಗಳನ್ನು ತೀರಿಸ್ತಾರೆ, ಪೂಜೆ ಪುನಸ್ಕಾರಗಳನ್ನು ಮಾಡ್ತಾರೆ. ಹಾಗೆ ನಾನು ಕೂಡ ಹೋಗಿದ್ದೆ. ನನಗೆ ನನ್ನ ವಾರ್ಗಿತಿ ಮನೆಯಿಂದ ಕರೆದಿದ್ರು. ಹಾಗೆಯೇ ಅವರ ಮನೆ ಹತ್ರ ಇದೆ ಇದು. ಬೆಂಗಳೂರಿನ ತಿಗುಡ್ರಪಾಳ್ಯದಲ್ಲಿ ಬರುತ್ತೆ ಈ ಒಂದು ದೇವಸ್ಥಾನ. ನಾನು ನನ್ನ ಮಗನ ಜೊತೆ ಹೋಗಿದ್ದೆ. ತುಂಬಾ ಚೆನ್ನಾಗಿದೆ. ಭಕ್ತಾದಿಗಳಂತೂ ತುಂಬ ಬಂದು ತುಂಬ ಹೋಗಿದ್ರು ಆಲ್ರೆಡಿ. ನಾನು ಹೋಗೋಷ್ಟಕ್ಕೆ ಮಧ್ಯಾಹ್ನ ಆಗಿತ್ತು. ಇದು ಒಂದು ವಾರದಿಂದ ನಡೆಯುತ್ತೆ. ಹಿಂದಿನ ದಿನ ಎಲ್ಲ ನೋಡಿ ಜಾತ್ರೆಗಳು ಆಗಿ ತುಂಬಾ ಮಹೋತ್ಸವ ಎಲ್ಲ ನಡೆದು ಇದು ಆಗಿತ್ತು. ಅಂದರೆ ಮೆರವಣಿಗೆ ಎಲ್ಲ ಆಗಿರುತ್ತೆ. ಸೊ ನಾವು ಹೋಗೋಷ್ಟೊತ್ತಿಗೆ ಇದು ಬೆಳಗ್ಗೆ ದಿನ, ಅದ್ರ ಮಾರನೇ ದಿನ ಹೋದಾಗ ಪೂಜೆಗಳನ್ನೆಲ್ಲ ಮಾಡ್ತಿದ್ರು. ಮತ್ತು ನೋಡಿ, ಬೆಲ್ಲದ ಆರತಿ ಅಂತೆ, ಮತ್ತು ತಂಬಿಟ್ಟ ಆರತಿ, ಈ ಥರ ಎಲ್ಲ ಆರತಿಗಳನ್ನ ಮಾಡ್ಕೊಂಬಂದಿದ್ರು. ಇದರ ವೈಭವ ಅಂತೂ ಹೇಳತಿರೋದು ಪ್ರತಿ ವರ್ಷವೂ ಹೀಗೆ ಆಗುತ್ತೆ. ಅಂದರೆ ಪ್ರತಿ ವರ್ಷವೂ ತುಂಬ ಚೆನ್ನಾಗೇ ಮಾಡ್ಕೊಂಡು ಬರ್ತಾ ಇದ್ದಾರೆ, ಎಲ್ಲೂ ಮಿಸ್ ಮಾಡ್ದಂಗೆ ಪಾಲಿಸ್ತಾ ಇದ್ದಾರೆ. ನೋಡಿ, ಡೆಕೋರೇಷನ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಈ ಮರದ ಕೆಳಗಡೆನೆ ಈ ಸ್ವಾಮಿ ಉದ್ಭವ ಆಗಿರೋದು. ಇಲ್ಲಿ ಪೂಜೆ ನಡೆಯುತ್ತೆ. ಇದೇ ಮೂಲ ಒಂದು ವಿಗ್ರಹ, ಮೂಲ ರೂಪ. ಎಲ್ಲೂ ಅಷ್ಟೇ ಒಂದು ಈ ಥರನೇ ಒಂದು ಗ್ರಾಮ ದೇವತೆನ ಪೂಜೆ ಮಾಡೋದು. ಮತ್ತು ಊರುಗಳ ಕಡೆನೂ ಹೀಗೆ ಇರುತ್ತೆ. ಶಿವನ ಸ್ವರೂಪನಾದ ಆ ದೇವರನ್ನು ನಾವು ಕಣ್ತುಂಬಿಸ್ಕೊಳ್ಳೋದೇ ಒಂದು ಮಹಾಪುಣ್ಯ, ಅವನ ದರ್ಶನ ಸಿಗೋದೇ ಒಂದು ಪುಣ್ಯ ಅಂತಲೇ ಹೇಳ್ಬೋದು. ನಾನು ಕೂಡ ಅಲ್ಲಿ ಹೋಗಿ ಅವರ ದರ್ಶನ ಪಡೆದೆ. ಹಾಗೆ ಮಂಗಳಾರತಿ, ಪ್ರಸಾದ ಎಲ್ಲವೂ ಸಿಗುತ್ತೆ. ಮತ್ತು ಮೊಸರನ್ನ ಎಡೆನ ಇಡ್ತಾರೆ, ಮತ್ತು ಭಕ್ತಾದಿಗಳಿಗೆ ಮೊಸರನ್ನ ಕೊಡ್ತಾರೆ, ಮತ್ತು ಬೇರೆ ಬೇರೆ ರೀತಿಯಲ್ಲಿ ಅವರ ನೈವೇದ್ಯ ಮಾಡ್ತಾರೆ.
ಬಾಮ್ಮ, ಬೈಲ್ ಒಂದು ಒಂದು ರೌಂಡು.
ಮತ್ತು ನೋಡಿ, ಇದು ಅದ್ರ ಸುತ್ತ ಇರುವಂತಹ ಒಂದು ಜಾಗ. ನೋಡಿ, ಎಷ್ಟು ದೊಡ್ಡ ಒಂದು ವಿಶಾಲ ಮರ, ತುಂಬ ಪುರಾತನ ಮರ, ಎಷ್ಟು ವರ್ಷ ಗೊತ್ತಿಲ್ಲ. ಇಲ್ಲಿ ತುಂಬ ವರ್ಷದಿಂದ ಈ ದೇವರು ನೆಲೆಸಿದ್ದಾನೆ. ಎಲ್ಲ ಭಕ್ತಾದಿಗಳ ಒಂದು ನಂಬಿಕೆ ಇದು. ಅದು ಹಿಂದೆ ಇರುವಂತಹ ಈ ಜಾಗ. ಇಲ್ಲೂ ಸಹ ಎಲ್ಲ ಎಡೆ ಇಟ್ಟಿದ್ರು, ಪೂಜೆ ಮಾಡಿದ್ರು ನೋಡಿ. ಈ ಒಂದು ಮರದಲ್ಲಿ, ಈ ಮರದ ಹತ್ತಿರ ದೇವರು ನೆಲೆಸಿದ್ದಾನೆ ಅನ್ನೋ ನಂಬಿಕೆ ಇದೆ ಎಲ್ಲರಿಗೂ.
ಬಾ ಬಾ.
ಇದು ಗ್ರಾಮವನ್ನು ಕಾಪಾಡುವಂತಹ ದೇವರು ಅಂತಲೇ ಅನ್ಬೋದು. ನೋಡಿ, ಎಷ್ಟು ದೊಡ್ಡದಾಗಿದೆ ಮರ, ತುಂಬ ದೊಡ್ಡ ಮರ. ಇದರ ಸುತ್ತ ವಿಶಾಲವಾದ ಜಾಗ. ತುಂಬ ಹಿಂದಿನಿಂದನೂ ಈ ದೇವರನ್ನ ಪೂಜೆ ಮಾಡ್ಕೊತಾ ಬರ್ತಾರೆ, ಎಲ್ಲರೂ ಸಹ ಪೂಜೆ ಮಾಡ್ತೀವಿ ನಾವು. ಮತ್ತು ಇದು ನೋಡಿ, ನಾಗರ ಒಂದು ಬನ ಇದೆ, ನಾಗದೇವರನ್ನು ಸಹ ಇಲ್ಲಿ ನೆಲೆಸಿದ್ದಾರೆ. ಎಲ್ಲ ಕಡೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅದು ನೋಡೋದಕ್ಕೆ ಒಂದು ಚಂದ, ಗಣೇಶ ಮೂರ್ತಿ ಮತ್ತು ನಾಗದೇವತೆಗಳು. ಹಾಗೆ ನೋಡಿ, ಅದೇ ಅಲ್ಲೇ ಇರೋದು ಒಂದು ಮುನೇಶ್ವರ ಸ್ವಾಮಿ. ಅಲ್ಲಿ ಹೋದ್ರೇ ಏನೋ ಒಂದು ಖುಷಿ. ತುಂಬ ಚೆನ್ನಾಗಿತ್ತು ಪೂಜೆ ಎಲ್ಲ. ಮತ್ತು ಅದೇ ಪಕ್ಕದಲ್ಲಿ ಮೆರವಣಿಗೆ ದೇವರನ್ನ ಇಟ್ಟಿದ್ರು ನೋಡಿ, ತೋರಿಸ್ತೀನಿ.
ಇಲ್ಲಿ ಕೂಡ ಪೂಜೆ ಎಲ್ಲ ತುಂಬ ಚೆನ್ನಾಗಿ ಆಗಿತ್ತು. ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು ದೇವರಿಗೆ. ಮತ್ತು ಪ್ರಸಾದವಾಗಿ ಪೊಂಗಲ್ಲು ಮತ್ತು ಮೊಸರನ್ನೂ ಕೆಲವರು ಮನೆಯಿಂದ ಮಾಡ್ಕೊಂಡು ಬಂದಿರೋ ಮೊಸರನ್ನು ಕೊಡ್ತಾರೆ ಪ್ರಸಾದವಾಗಿ. ಮತ್ತು ಐನರುಗಳು ದೂರದಿಂದನೂ ಬಂದು ಪೂಜೆ ಮಾಡ್ತಾರೆ. ಈ ಒಂದು ಮೆರವಣಿಗೆ ದೇವರನ್ನು ಹತ್ತಿರದಿಂದ ನೋಡಿ ತುಂಬ ಖುಷಿಯಾಯಿತು. ಪ್ರತಿ ವರ್ಷ ಹೀಗೆ ಆಗುತ್ತೆ. ಎಲ್ಲ ಭಕ್ತಾದಿಗಳು ಬಂದು ಅದಕ್ಕೆ ಹರಕೆ ಸಲ್ಲಿಸ್ತಾರೆ, ಪೂಜೆಗಳು ಮಾಡ್ತಾರೆ, ಆರತಿಗಳು ಎತ್ತುತ್ತಾರೆ, ಮೆರವಣಿಗೆ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾವು ಮಂಗಳಾರತಿ ತಗೊಂಡು ಪ್ರಸಾದ ತಗೊಂಡು, ನನಗಂತೂ ಆ ಒಂದು ಸನ್ನಿಧಾನಕ್ಕೆ ಹೋದರೆ ಮತ್ತೆ ಬರೋದಕ್ಕೆ ಮನಸ್ಸಾಗಲ್ಲ, ಸುಮಾರು ಹೊತ್ತಲ್ಲೇ ಇರಬೇಕು ಅಂತ ಅನಿಸುತ್ತೆ. ಪ್ರತಿ ವರ್ಷ ನಾನು ಅನ್ಕೋತೀನಿ, ನಾನು ಪ್ಲ್ಯಾನೇ ಇರೋಲ್ಲ ಹೋಗಬೇಕು ಅಂತ, ಆದರೂ ಸಹ ಆ ದೇವರು ನಮ್ಮನ್ನು ಕರೆಸ್ಕೊಳ್ತಾನೆ. ಅದೇ ಒಂದು ಆ ದೇವರಿಗಿರುವಂತಹ ಒಂದು ಶಕ್ತಿ. ನೋಡಿ ಎಷ್ಟು ಒಂದು ಕಳೆಭರಿತವಾಗಿ ಆ ದೇವರು ಕಾಣಿಸ್ತಾ ಇದ್ದಾರೆ ಅಂತ. ತುಂಬ ಚೆನ್ನಾಗಿ ಅಲಂಕಾರಗಳೆಲ್ಲ ಮಾಡಿದರು. ಜನರು ತುಂಬ ದೂರದಿಂದನೂ ಸಹ ಬರ್ತಾರೆ. ಏನೋ ಗೊತ್ತಿಲ್ಲ, ಅಂದ್ಕೊಳ್ಳೋದೇ ಇಲ್ಲ, ವಿಸ್ಮಯವಾಗಿ ನಾನು ಹೋಗೇ ಹೋಗ್ತೀನಲ್ಲಿ. ನನಗೆ ಗೊತ್ತಿರಲ್ಲ, ಆದರೂ ಹೋಗೇ ಹೋಗ್ತೀನಿ, ದರ್ಶನ ಮಾಡ್ತೀನಿ, ಪ್ರಸಾದ ತಗೊಳ್ತೀನಿ. ಈ ಥರ ಎಲ್ಲ ಹಾಗೆ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ರಂಗೋಲಿ ಎಲ್ಲ ಬಿಟ್ಟಿದ್ರು. ಈ ಥರ ಆರತಿ ಎಲ್ಲ ಮಾಡಿ ಸೇವೆ ಮಾಡ್ತಾರೆ. ನೋಡಿ ಎಷ್ಟು ಮುದ್ದಾಗಿ ಕಾಣಿಸ್ತಿದೆ, ಕಳೆಯಾಗಿ ಕಾಣಿಸ್ತಿದೆ ದೇವರು. ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ರು, ಸುತ್ತನೂ ಅಷ್ಟೇನೆ. ಎಲ್ಲ ನಾವು ಹೋಗೋಷ್ಟಕ್ಕೆ ಮಧ್ಯಾಹ್ನ ಆಗಿತ್ತು. ಈ ಒಂದು ಮಹೋತ್ಸವ ಹಬ್ಬ ಒಂದು ವಾರದಿಂದನೇ ಶುರುವಾಗುತ್ತೆ. ನಾವು ಹೋಗಿದ್ದು ಕೊನೆ ದಿನ, ಆದರೂ ಸಹ ಪೂಜೆ ಅಲಂಕಾರ ಎಲ್ಲ ನೋಡ್ದು, ಆ ದೇವರ ದರ್ಶನ ಕೂಡ ಚೆನ್ನಾಗಾಯಿತು. ಈ ಒಂದು ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾಯಿದ್ದೀನಿ. ಆ ಮುನೇಶ್ವರ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ನಿಮಗೆಲ್ರಿಗೂ ಧನ್ಯವಾದಗಳು. Take care, bye bye.